Welcome to Mourya online academy. ನಾನು ಚನ್ಮಲ್ಲು ಹಳಗುಡಿ. ಸೊ ಬರ್ಲಿರ್ತಕ್ಕಂಥ ಕೆ ಎ ಎಸ್ ಎಕ್ಸಾಮಿನೇಷನ್ ಅಥವಾ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮಿನೇಷನ್ಗೋಸ್ಕರ ಪ್ರಿಪರೇಷನ್ ಮಾಡತಕ್ಕಂಥ ವಿದ್ಯಾರ್ಥಿಗಳಿಗೋಸ್ಕರ ನಾವೇನು ಆನ್ಲೈನ್ ತರಬೇತಿಯನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ನಿನ್ನೆ ನಾನು ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಮೊದಲ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಪತ್ರಿಕೆ ಒಂದರಲ್ಲಿ ಎಷ್ಟು ಪ್ರಶ್ನೆಗಳಿರ್ತವೆ, ಸೊ ಅವುಗಳಿಗೆ ಎಷ್ಟು ಅಂಕಗಳಿರ್ತವೆ, ಯಾವ ಯಾವ ಸಬ್ಜೆಕ್ಟಿನ ಮೇಲೆ ಯಾವ ಯಾವ ಪ್ರಶ್ನೆಗಳನ್ನು ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ ಅಂತಕ್ಕಂಥದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡತಕ್ಕಂಥ ಮೊದಲ ವಿಡಿಯೋವನ್ನು ನಾನು ನಿಮಗೆ ನಿನ್ನೆ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ಮುಂದುವರಿದ ಭಾಗವಾಗಿ ಇವತ್ತು ನಾನು ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡರಲ್ಲಿ ಯಾವ ರೀತಿ ಎಲ್ಲ ಪ್ರಶ್ನೆಗಳು ಕೇಳಲಾಗ್ತದೆ, ಆಮೇಲೆ ಯಾವೆಲ್ಲ ಸಬ್ಜೆಕ್ಟ್ಗಳ ಮೇಲೆ ಎಷ್ಟು ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ ಮತ್ತು ಎಷ್ಟು ಅಂಕಗಳನ್ನು ಅವುಗಳಿಗೆ ನಿಗದಿಪಡಿಸಲಾಗಿರ್ತದೆ ಅಂತಕ್ಕಂಥದ್ರ ಬಗ್ಗೆ ನಾನು ಇವತ್ತು ನನ್ನ ಮುಂದಿನ ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಸೊ ಈ ಒಂದು ವಿಡಿಯೋನ ವಿಡಿಯೋವನ್ನು ನಾವು ಕೇವಲ ನಮ್ಮ ಆನ್ಲೈನ್ ತರಬೇತಿ ಪಡಿತಕ್ಕಂಥ ವಿದ್ಯಾರ್ಥಿಗಳಾದ ನಿಮಗೆ ಮಾತ್ರ ಅಪ್ಲೋಡ್ ಮಾಡಿ ಹಾಕ್ತಾ ಇರ್ತೇವೆ ಹೊರತು ಬೇರೆ ಯಾರಿಗೂ ಕೂಡ ನಾವು ಈ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ಅದರಲ್ಲೇ ಪಬ್ಲಿಕ್ಕಿಗೆ ಈ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡೋದಿಲ್ಲ. ಸೊ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾನು ಪಬ್ಲಿಕ್ಕಿಗೆ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನಾನು ಅಪ್ಲೋಡ್ ಮಾಡಿರ್ತಕ್ಕಂಥ ಐದಾರು ವಿಡಿಯೋಗಳಲ್ಲಿ ಅಥವಾ ಹತ್ತು ವಿಡಿಯೋಗಳಲ್ಲಿ ಒಂದು ಯಾವುದೋ ಒಂದನ್ನು ಮಾತ್ರ ಪಬ್ಲಿಕ್ಕಿಗೆ ಅಪ್ಲೋಡ್ ಮಾಡಿರ್ತೇನೆ. ಸೊ ಅದರಲ್ಲಿ ಅದು ಜನರಲ್ ಆಗಿರ್ತಕ್ಕಂತಹ ಒಂದು ಸಬ್ಜೆಕ್ಟಿನ ಬಗ್ಗೆ ಅಥವಾ ಜನರಲ್ ಎಕ್ಸ್ಪ್ಲನೇಷನ್ ಇರ್ತಕ್ಕಂಥ ಒಂದು ವಿಡಿಯೋವನ್ನು ಮಾತ್ರ ಪಬ್ಲಿಕ್ಕಿಗೆ ಅಪ್ಲೋಡ್ ಮಾಡಿರ್ತೇನೆ. ಸೊ ಈ ಒಂದು ವಿಡಿಯೋವನ್ನು ಕೂಡ ನಾನು ಪಬ್ಲಿಕ್ಕಿಗೆ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಹೊಂದಿದ್ದೇನೆ. ಸೊ ನೀವು ಅಡ್ಮಿಷನ್ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಯಾವುದೇ ರೀತಿಯ ಬ್ಯಾಡ್ ಎಫೆಕ್ಟ್ ಆಗದೇ ಇರತಕ್ಕಂಥ ಒಂದು ಜನರಲ್ ಎಕ್ಸ್ಪ್ಲನೇಷನ್ ಇರ್ತಕ್ಕಂಥ ವಿಡಿಯೋ ಇದಾಗಿರೋದ್ರಿಂದ ಸೊ ಅದಕ್ಕೆ ನಾನು ಇವತ್ತು ಇದನ್ನ ಪಬ್ಲಿಕ್ಕಿಗೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೇನೆ. So with your permission. So ಯಾರು ಅದನ್ನ ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಸೊ ನಾನು ಇವತ್ತು ಇದನ್ನ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ ಮೊದಲನೇದಾಗಿ ನೋಡೋಣ, ಈ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮಿನೇಷನ್ ಅಲ್ಲಿ ಪತ್ರಿಕೆ ಎರಡು ಅಂತಕ್ಕಂಥದ್ದು ಎಷ್ಟು ಅಂಕಗಳನ್ನು ಹೊಂದಿರತಕ್ಕಂಥದ್ದಾಗಿದೆ ಅಂತಂದ್ರೆ ಒಟ್ಟು ಒಂದು ನೂರು ಪ್ರಶ್ನೆಗಳನ್ನು ಹೊಂದಿರತಕ್ಕಂಥದ್ದು ಮತ್ತು ಅದಕ್ಕೆ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳಂತೆ ಒಟ್ಟು ಎರಡ್ನೂರು ಅಂಕಗಳನ್ನು ಹೊಂದಿರತಕ್ಕಂತಹ ಪತ್ರಿಕೆ ಎರಡು. ಸೊ ನಿಮ್ಮ ರ್ಯಾಂಕು ಯಾವ ಆಧಾರದ ಮೇಲೆ ಪ್ರಿಲಿಮ್ಸ್ ಎಲಿಜಿಬಿಲಿಟಿ ಲಿಸ್ಟ್ಗೆ ಕನ್ಸಿಡರ್ ಮಾಡಲಾಗ್ತದೆ ಅಂತಂದ್ರೆ ನೀವು ಪೇಪರ್ ಒಂದು ಮತ್ತು ಪೇಪರ್ ಎರಡರಲ್ಲಿ ತೆಗೆದುಕೊಂಡಿರತಕ್ಕಂತಹ ಒಟ್ಟು ಅಂಕಗಳನ್ನು ಪರಿಗಣಿಸಿ ನೀವು ಪಡೆದಿರತಕ್ಕಂಥ ಅಂಕಗಳನ್ನು ಆಧರಿಸಿ ನಿಮ್ಮನ್ನ ಪ್ರಿಲಿಮಿನರಿ ಎಲಿಜಿಬಿಲಿಟಿ ಲಿಸ್ಟ್ಗೆ ಕನ್ಸಿಡರ್ ಮಾಡಲಾಗ್ತದೆ. ಸೊ ಆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ನೀವು ಎಲಿಜಿಬಲ್ ಆದ ಮೇಲೇನೆ ಮೇನ್ಸ್ ಪರೀಕ್ಷೆಯನ್ನ ಬರೆಯೋದಕ್ಕೆ ಅರ್ಹತೆಯನ್ನ ಪಡೆದುಕೊಳ್ತೀರಿ, ಹೌದಾ? ಸೊ ಈ ಗೆಜೆಟೆಡ್ ಪ್ರೊಬೇಷನರಿ ಪೂರ್ವ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡರಲ್ಲಿ ಯಾವ ಯಾವ ವಿಷಯಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಾಗ್ತದೆ ಅಂತಂದ್ರೆ ಕರ್ನಾಟಕಕ್ಕೆ ಸಂಬಂಧಿಸಿರ್ತಕ್ಕಂತಹ ಸಾಮಾನ್ಯ ಅಧ್ಯಯನ ನಲವತ್ತು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಪ್ರತಿಯೊಂದು ಪ್ರಶ್ನೆಗೂ ಎರಡು ಅಂಕಗಳಂತೆ ಒಟ್ಟು ಈ ಕರ್ನಾಟಕದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಿರತಕ್ಕಂಥ ಸಾಮಾನ್ಯ ಅಧ್ಯಯನದ ಪ್ರಶ್ನೆಗಳಿಗೆ ಒಟ್ಟು ಎಂಬತ್ತು ಅಂಕಗಳಿರ್ತವೆ. ಸೊ ನಲವತ್ತು ಪ್ರಶ್ನೆಗಳಿಗೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಎರಡು ಅಂಕಗಳಂತೆ ಕನ್ಸಿಡರ್ ಮಾಡಿದ್ರೆ ಎಂಬತ್ತು ಅಂಕಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿರ್ತದೆ, ಹೌದಾ? ಸೊ ಇಲ್ಲಿ ಕರ್ನಾಟಕದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಾಮಾನ್ಯ ಅಧ್ಯಯನ ಅಂತಂದಾಗ ಸೊ ನೀವು ಏನೇನೋ ಕಲ್ಪನೆ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಇಲ್ಲಿ ಬರ್ಲಿರ್ತಕ್ಕಂಥ ಪ್ರಶ್ನೆಗಳು ಯಾವ ಆಗಿರ್ತವೆ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತರ್ತಕ್ಕಂತಹ ಸಾಮಾನ್ಯ ಕಾರ್ಯಕ್ರಮಗಳು, ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ತರ್ತಕ್ಕಂಥ ಯೋಜನೆಗಳು, ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಜಾರಿಗೆ ತಂದಿರತಕ್ಕಂಥ ಕಾರ್ಯಕ್ರಮಗಳು ಎಷ್ಟು ಯಶಸ್ವಿಯಾಗಿವೆ, ಸೊ ಎಷ್ಟು ಅವುಗಳು ಅಭಿವೃದ್ಧಿಯನ್ನು ಸಾಧಿಸಿವೆ, ಸೊ ಅವುಗಳ ಯಶಸ್ಸಿನ ಮಟ್ಟ ಯಾವ ರೀತಿಯಲ್ಲಿದೆ, ಅವುಗಳ ಒಂದು ಕಾರ್ಯಕ್ರಮದ ಇಂಪ್ಲಿಮೆಂಟೇಷನ್ ಯಾವ ರೀತಿಯಾಗಿದೆ, ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂಪೂರ್ಣ ವಿವರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗಿರ್ತದೆ. ಸೊ ನೀವೆಲ್ಲ ಅರ್ಥ ಮಾಡ್ಕೊಂಡಿರ್ಬೋದು ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳು ಅಂತಂದ್ರೆ, ಸೊ ನೀವೇನು ಕರ್ನಾಟಕ ರಾಜ್ಯ ಸರ್ಕಾರ ಬಜೆಟ್ಟಿನ ಹಿಂದಿನ ದಿನ ಬಿಡುಗಡೆ ಮಾಡತಕ್ಕಂಥ ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕ ಅಂತ ಏನಿರುತ್ತೆ, ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಅಂತ ಏನಿರುತ್ತೆ, ಸೊ ಆ ಆರ್ಥಿಕ ಸಮೀಕ್ಷೆಯಲ್ಲಿ ಇಡೀ ಎಲ್ಲಾ ಸರ್ಕಾರದ ಡಿಪಾರ್ಟ್ಮೆಂಟ್ಗಳಲ್ಲಿ ಸರ್ಕಾರ ಏನೇನು ಯೋಜನೆಗಳನ್ನ ಮತ್ತು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿರುತ್ತೋ, ಸೊ ಆ ಕಾರ್ಯಕ್ರಮಗಳು ಎಷ್ಟು ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಆಮೇಲೆ ಅವುಗಳಿಗೆ ಎಷ್ಟು ಬಜೆಟ್ನಲ್ಲಿ ಹಣಕಾಸನ್ನ ದೊರಕಿಸಲಾಗಿತ್ತು, ಸೊ ಅದರಲ್ಲಿ ಎಷ್ಟು ಹಣವನ್ನ ಖರ್ಚು ಮಾಡಲಾಗಿದೆ, ಸೊ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನವನ್ನು ತೆಗೆದುಕೊಳ್ಳಲಾಗಿತ್ತು, ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಎಷ್ಟು ಅದರಲ್ಲಿ ಹಾಕಲಾಗಿತ್ತು, ಸೊ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನುಪಾತ, ಈ ಒಂದು ಅನುದಾನವನ್ನು ನೀಡತಕ್ಕಂಥ ಅನುಪಾತದ ಪ್ರಮಾಣ ಎಷ್ಟಿರುತ್ತೆ, ಸೊ ಅದರಲ್ಲಿ ರಾಜ್ಯ ಸರ್ಕಾರದ ಪಾಲು ಎಷ್ಟು ಮತ್ತು ಕೇಂದ್ರ ಸರ್ಕಾರದ ಪಾಲೆಷ್ಟು, ಸೊ ಒಟ್ಟು ಆ ಹಣವನ್ನು ಹೂಡಿ ಎಷ್ಟೆಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತರಲಾಗಿದೆ. ಹೀಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆನೇ ಹೆಚ್ಚಾಗಿ ಈ ನಲವತ್ತು ಪ್ರಶ್ನೆಗಳಲ್ಲಿ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಅದಕ್ಕೆ ಕರ್ನಾಟಕ ಎಕನಾಮಿಕ್ ಸರ್ವೆ ಅಂತಕ್ಕಂಥ ಏನು ಬುಕ್ ಇದೆ, ಅದರಲ್ಲಿ ಇಂಪಾರ್ಟೆಂಟ್ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಇಡೀ ಪ್ರಶ್ನೆಗಳನ್ನ ನಲವತ್ತು ಪ್ರಶ್ನೆಗಳನ್ನ ಕರ್ನಾಟಕ ಎಕನಾಮಿಕ್ ಸರ್ವೆ ಮೇಲೆ ಮಾತ್ರ ಕೇಳಲಾಗೋದಿಲ್ಲ. ಈ ಮುಂಚೆ ಒಂದಿಷ್ಟು ಪರೀಕ್ಷೆಗಳಲ್ಲಿ ಕರ್ನಾಟಕ ಎಕನಾಮಿಕ್ ಸರ್ವೆ ಮೇಲೇನೆ ಜಾಸ್ತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಸೊ ಬಹುತೇಕ ವಿದ್ಯಾರ್ಥಿಗಳು ಆ ಒಂದು ಪುಸ್ತಕಗಳನ್ನ ಓದೋಕ್ ಸ್ಟಾರ್ಟ್ ಮಾಡಿದ ಮೇಲೆ ಸೊ ಅವರು ತಮ್ಮ ಡಿಪಾರ್ಟ್ಮೆಂಟ್ ನಲ್ಲೇ ಕೆಲವೊಂದಿಷ್ಟು ಹೊಸ ಹೊಸ ಕಾರ್ಯಕ್ರಮಗಳನ್ನ ಮತ್ತು ಬೇರೆ ಬೇರೆ ದೇಶಗಳೊಂದಿಗೆ ಮಾಡಿಕೊಂಡಿರತಕ್ಕಂಥ ಒಪ್ಪಂದಗಳು ಮತ್ತು ಬೇರೆ ಬೇರೆ ದೇಶಗಳೊಂದಿಗೆ ಈ ಸಹಭಾಗಿತ್ವದಲ್ಲಿ ಜಾರಿಗೆ ತರ್ತಿರ್ತಕ್ಕಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳು, ಯಾವ ಕಾರ್ಯಕ್ರಮಗಳ ಬಗ್ಗೆ ಈ ಕರ್ನಾಟಕ ಎಕನಾಮಿಕ್ ಸರ್ವೆ ಪುಸ್ತಕದಲ್ಲಿ ಮಾಹಿತಿ ದೊರೆಯೋದಿಲ್ವೋ ಸೊ ಅಂಥ ಪ್ರಶ್ನೆಗಳನ್ನ ಇತ್ತೀಚೆಗೆ ಕೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಎಲ್ಲಿ ನಮ್ಮ ಕೆ ಎಸ್ ನಲ್ಲಿ. ಸೊ ಹಾಗಾಗಿ ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಂಪೂರ್ಣ ವಿವರವನ್ನ ನಾನು ಕಲೆ ಹಾಕಿ ನಿಮಗೆ ನಮ್ಮ ಬರ್ಲಿರ್ತಕ್ಕಂಥ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಲ್ಲಿ ಮತ್ತು ನಮ್ಮ ಪಿ ಡಿ ಎಫ್ಗಳಲ್ಲಿ ಅಥವಾ ರೀಡೇಬಲ್ ಕಂಟೆಂಟ್ ಅಲ್ಲಿ. ಸೊ ಅವುಗಳನ್ನ ಚೆನ್ನಾಗಿ ನಾನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಅವುಗಳನ್ನ ಹೇಗೆ ಕಲೆ ಹಾಕಬೇಕು ಅಂತಕ್ಕಂಥ ಕಲೆ ನಮಗೆ ಚೆನ್ನಾಗಿ ಗೊತ್ತಿದೆ. ಸೊ ಎಕನಾಮಿಕ್ ಸರ್ವೆಯಲ್ಲಿ ಬರದೇ ಇರತಕ್ಕಂಥ ಎಷ್ಟೋ ಅಂಶಗಳನ್ನ ಡಿಪಾರ್ಟ್ಮೆಂಟ್ ವೈಸ್ ಹೇಗೆ ಕಲೆ ಹಾಕಬೇಕು, ಸೊ ಅವುಗಳನ್ನ ಯಾವ ಯಾವ ವಿಷಯಗಳನ್ನ ಕಲೆ ಹಾಕಬೇಕು, ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಆ ವಿಷಯಗಳ ಮೇಲೆ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳಲಾಗ್ತದೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಉತ್ತರಗಳ ಮಾದರಿಯಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಕೆಲಸವನ್ನ ಸೊ ನಮ್ಮ ಮುಂದಿನ ನನ್ನ ವಿಡಿಯೋಗಳಲ್ಲಿ, ನನ್ನ ಈ ಆನ್ಲೈನ್ ಕ್ಲಾಸಿನ ವಿಡಿಯೋಗಳಲ್ಲಿ ನಾನು ಅವುಗಳನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಪ್ರಶ್ನೆ ಮತ್ತು ಉತ್ತರ ಸಮೇತ ಎಕ್ಸ್ಪ್ಲೇನ್ ಮಾಡಿ ಅದರ ರೀಡೇಬಲ್ ಕಂಟೆಂಟ್ ಅನ್ನು ಕೂಡ ನಿಮಗೆ ಕೊಡೋದಕ್ಕೆ ನಾನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ಓಕೆನಾ? ಸೊ ಅದೇ ರೀತಿ ಇನ್ನು ಮೂವತ್ತು ಕ್ವಶನ್ಗಳನ್ನ ಯಾವುದ್ರ ಮೇಲೆ ಕೇಳಲಾಗ್ತದೆ ಅಂದ್ರೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಹೌದಾ? ಸೊ ಜನರಲ್ ಸೈನ್ಸ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಈ ಜನರಲ್ ಸೈನ್ಸ್ ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜನರಲ್ ಆಸ್ಪೆಕ್ಟ್ ಮೇಲೆ ಅಂದ್ರೆ ಸಾಮಾನ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಗಳನ್ನ ಕೇಳಲಾಗ್ತದೆ. ಹೌದಾ? ಸೊ ಫಿಸಿಕ್ಸ್ ನಲ್ಲಿ ನಿಮಗೆಲ್ಲ ಗೊತ್ತಿರಬಹುದು, ಕ್ವಾಂಟಮ್ ಸಿದ್ಧಾಂತದ ಬಗ್ಗೆ ಆಗಿರಬಹುದು, ಆಮೇಲೆ ಗುರುತ್ವಾಕರ್ಷಣ ಬಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳಾಗಿರ್ಬೋದು, ಆಮೇಲೆ ಬಯಾಲಜಿಯಲ್ಲಿ ಮಾನವನ ದೇಹ ಮತ್ತು ಒಳಗಡೆ ಇರ್ತಕ್ಕಂಥ ಅಂಗಾಂಗಗಳು ಮತ್ತು ಯಾವ ಯಾವ ಅಂಗಾಂಗಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತವೆ, ಮಾನವನ ದೇಹದಲ್ಲಿ ಬರ್ತಕ್ಕಂತಹ ಬೇರೆ ಬೇರೆ ರೀತಿಯ ಹಾರ್ಮೋನುಗಳು ಯಾವುವು, ಆಮೇಲೆ ವೈರಸ್ನಿಂದ ಬರ್ತಕ್ಕಂಥ ಡಿಸೀಸ್ಗಳ್ಯಾವು, ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಡಿಸೀಸ್ಗಳ್ಯಾವು, ಆಮೇಲೆ ಫಂಗಸ್ನಿಂದ ಬರ್ತಕ್ಕಂಥ ಡಿಸೀಸ್ಗಳ್ಯಾವು, ಹೀಗೆ different type of questions ಬಯೋಜ ಬಯಾಲಜಿಯ ಮೇಲೂ ಕೂಡ ಕೇಳಲಾಗ್ತದೆ. ಬಟ್ ಕ್ವಶನ್ ಯಾವ ರೀತಿ ಕೇಳಲಾಗ್ತದೆ ಅಂತಂದ್ರೆ ಅದು ಜನರಲ್ ಆಸ್ಪೆಕ್ಟ್ ನಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಗಳನ್ನ ಕೇಳಲಾಗ್ತದೆ ಹೊರತು ಒಬ್ಬ ಡಾಕ್ಟರ್ ಎಷ್ಟು ನಾಲೆಜ್ ಅನ್ನ ಆಳವಾಗಿ ತಿಳ್ಕೊಂಡಿರ್ತಾನೋ ಆ ಮಟ್ಟದಲ್ಲಿ ಪ್ರಶ್ನೆಗಳನ್ನ ನಿಮಗೆ ಕೇಳಕ್ ಹೋಗುದಿಲ್ಲ. ಯಾಕಂತಂದ್ರೆ ಇದು ಜನರಲ್ ಸೈನ್ಸ್, ಅದಕ್ಕೆ ಜನರಲ್ ಮಟ್ಟದಲ್ಲಿ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಅದೇ ರೀತಿ ತಂತ್ರಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತಿರಬಹುದು, ಡಿಫೆನ್ಸ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು. ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಈ ಒಂದು ವಿಮಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಏರ್ ಡಿಫೆನ್ಸ್ ಟೆಕ್ನಾಲಜಿ ಅಂತಂದ್ರೆ ವಾಯು ಸೇನೆಗೆ ಸಂಬಂಧಪಟ್ಟಿರ್ತಕ್ಕಂಥ ತಂತ್ರಜ್ಞಾನ ಆಗಿರಲಿ, ಆಮೇಲೆ ನೌಕಾ ಸೇನೆಗೆ ಸಂಬಂಧಪಟ್ಟಿರ್ತಕ್ಕಂಥ ತಂತ್ರಜ್ಞಾನ ಆಗಲಿ, ಆಮೇಲೆ ಭೂ ಸೇನೆಗೆ ಸಂಬಂಧಪಟ್ಟಿರ್ತಕ್ಕಂಥ ತಂತ್ರಜ್ಞಾನ, ಕ್ಷಿಪಣಿ ತಂತ್ರಜ್ಞಾನ, ಆಮೇಲೆ ಯುದ್ಧ ವಿಮಾನಗಳ ತಂತ್ರಜ್ಞಾನ, ಹೀಗೆ ಹಲವಾರು ರೀತಿಯ ತಂತ್ರಜ್ಞಾನಗಳ ಬಗ್ಗೆ ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳನ್ನ ನೀವು ಸರಿಯಾಗಿ ಆಳವಾಗಿ ಅರ್ಥ ಮಾಡಿಕೊಂಡ್ರೆ ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತದೆ. So defence technology very interesting and very important topic. So ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಡೀಟೇಲ್ ಎಕ್ಸ್ಪ್ಲನೇಷನ್ ಅನ್ನ ನಾನು ನನ್ನ ಕ್ಲಾಸ್ನಲ್ಲಿ ವಿತ್ ಎಕ್ಸ್ಪ್ಲನೇಷನ್ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಕೂಡ ನಿಮಗೆ ನೆಕ್ಸ್ಟ್ ಕೊಡೋದಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೇನೆ. ಸೊ ಅದರಲ್ಲಿ ಮತ್ತು ಸ್ಪೇಸ್ ಟೆಕ್ನಾಲಜಿ ಅಂತೂ ಬಹಳಷ್ಟು ಇವತ್ತು ಚೆನ್ನಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಮತ್ತು ಅದರಲ್ಲೇ ಭಾರತ ಸ್ಪೇಸ್ ಟೆಕ್ನಾಲಜಿಯಲ್ಲಿ ಸಾಕಷ್ಟು ಗಮನಾರ್ಹವಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಸಾಧಿಸಿರ್ತಕ್ಕಂಥ ರಾಷ್ಟ್ರ. ಸ್ಪೇಸ್ ಟೆಕ್ನಾಲಜಿಯಲ್ಲಿ ಇತ್ತೀಚೆಗೆ ಭಾರತ ಯಾವ ಯಾವ ರೀತಿಯ ಉಡ್ಡಯನ ವಾಹಕಗಳನ್ನು ಬಳಸ್ತಾ ಇದೆ. ಸೊ ಮುಂಚೆ ಅದು ಎಸ್ ಎಲ್ ವಿ ಇಂದ A S L V, A S L V ಇಂದ P S L V, P S L V ಇಂದ G S L V, G S L V ಇಂದ ಈಗ ಮಾರ್ಕ್ ತ್ರೀ, ಆಮೇಲೆ ಟಿ ಟೂ ಮತ್ತು ಟಿ ತ್ರೀ, ಟಿ ಫೋರ್ ತಂತ್ರಜ್ಞಾನದವರೆಗೂ ಅಂತಂದ್ರೆ ನಾಲ್ಕು ಟನ್ಗಳವರೆಗೂ ಕೂಡ ನಾವು ಭಾರತ ಉಪಗ್ರಹ ಉಪಗ್ರಹಗಳನ್ನ ಮೇಲಕ್ಕೆ ಹಾರಿಸ್ತಕ್ಕಂಥ ಸಾಮರ್ಥ್ಯದವರೆಗೆ ನಾವು ಬಂದು ಇವತ್ತು ರೀಚ್ ಆಗಿದ್ದೇವೆ. ಸೊ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ ನಿಮಗೆ ಕ್ವಶನ್ಸ್ ಗಳನ್ನ ಕೇಳಲಾಗ್ತದೆ. ಸೊ ಅದರಲ್ಲಿ ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನ ಮಾಡತಕ್ಕಂಥ ವಿಷಯದಲ್ಲಿ ನಾವು ಯಾವ ಸಂಸ್ಥೆ ಮೇಲೆ ಡಿಪೆಂಡ್ ಆಗಿದ್ದೇವೆ, ಸೊ ಆ ಸಂಸ್ಥೆ ಏನೇನು ಹೊಸ ಹೊಸ ತಂತ್ರಜ್ಞಾನಗಳನ್ನ ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಕಂಡು ಹಿಡಿದಿದೆ, ಸೊ ಆಮೇಲೆ ನಾವು ಯಾವ ಯಾವ ತಂತ್ರಜ್ಞಾನಗಳನ್ನ ಬೇರೆ ದೇಶದಿಂದ ಆಮದು ಮಾಡಿಕೊಳ್ಳುತ್ತೇವೆ, ಸೊ ನಮ್ಮ ದೇಶದಿಂದ ಬೇರೆ ದೇಶಗಳಿಗೆ ಯಾವ ಯಾವ ಟೆಕ್ನಾಲಜಿಯನ್ನ ರಫ್ತು ಮಾಡ್ತಾ ಇದ್ದೇವೆ. ಸೊ ಹೀಗೆಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಿಫೆನ್ಸ್ ಟೆಕ್ನಾಲಜಿಯಲ್ಲಿ ಕೇಳಲಾಗ್ತದೆ. ಸೊ ಅದರಲ್ಲಿ ನ್ಯೂಕ್ಲಿಯರ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಕೇಳಲಾಗ್ತದೆ. ಸೊ ನ್ಯೂಕ್ಲಿಯರ್ ಟೆಕ್ನಾಲಜಿ ಸಂಬಂಧಪಟ್ಟಂತೆ ಯಾವ ಯಾವ ದೇಶಗಳಿಂದ ನಾವು ಟೆಕ್ನಾಲಜಿಯನ್ನು ಪಡ್ಕೊಳ್ತಾ ಇದ್ದೇವೆ, ಸೊ ನಮ್ಮ ದೇಶದಲ್ಲಿ ನ್ಯೂಕ್ಲಿಯರ್ ಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೊಸ ಹೊಸ ಈ ಒಂದು ಯೂನಿಟ್ಗಳನ್ನ ಅಥವಾ ನ್ಯೂಕ್ಲಿಯರ್ ವಿದ್ಯುತ್ತನ್ನು ಉತ್ಪಾದನೆ ಮಾಡತಕ್ಕಂಥ ಘಟಕಗಳನ್ನ ಎಲ್ಲೆಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೇವೆ, ಸೊ ಯಾವ ಯಾವ ದೇಶಗಳ ಸಹಭಾಗಿತ್ವದಲ್ಲಿ ಅವುಗಳನ್ನ ಸ್ಥಾಪನೆ ಮಾಡ್ತಾ ಇದ್ದೇವೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನ ಇಲ್ಲಿ ನಮಗೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಕೇಳಲಾಗ್ತದೆ. ಹೌದಾ? ಸೊ ಇದರ ಜೊತೆಗೆ ಪರಿಸರ ವಿಜ್ಞಾನವನ್ನ ನೀವು ಗಮನಕ್ಕೆ ತೆಗೆದುಕೊಂಡಾಗ ಎನ್ವಿರಾನ್ಮೆಂಟ್ ಸೈನ್ಸಸ್ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ. ಸೊ ಇತ್ತೀಚೆಗೆ ಗ್ಲೋಬಲ್ ವಾರ್ಮಿಂಗ್ ಆಗಿರ್ಬೋದು, ಓಝೋನ್ ಡಿಪ್ಲೀಷನ್ ಆಗಿರ್ಬೋದು, ಗ್ರೀನ್ ಹೌಸ್ ಎಫೆಕ್ಟ್ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ದೇಶಗಳಲ್ಲಿ ನಡೀತಿರ್ತಕ್ಕಂಥ ಈ ಒಂದು ಸಿ ಒ ಪಿ ಅಂತ ನಾವೇನು ಕರಿತೀವಿ, ಕಾನ್ಫರೆನ್ಸ್ ಆಫ್ ಪಾರ್ಟೀಸ್. ಸೊ ಯಾವ ಯಾವ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ಗಳಲ್ಲಿ ಯಾವ ಯಾವ ಡಿಸಿಷನ್ಸ್ ಗಳನ್ನ ತೆಗೆದುಕೊಳ್ಳಲಾಗಿದೆ. ಸೊ ಆಮೇಲೆ United Nations Framework Convention on Climate Change ಸಂಬಂಧಪಟ್ಟಿರ್ತಕ್ಕಂಥ ಬಹುತೇಕ ಪ್ರಶ್ನೆಗಳನ್ನ ಈ ಒಂದು ಎಕ್ಸಾಮಿನೇಷನ್ ಈ ಒಂದು ಪೇಪರ್ ನಲ್ಲಿ ಸೆಕೆಂಡ್ ಪೇಪರ್ ನಲ್ಲಿ ಕೇಳಲಾಗ್ತದೆ. ಹೌದಾ? ಸೊ ಈ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೇ ಮುಖ್ಯವಾಗಿ ನೀವು ಪರಿಸರ ವಿಜ್ಞಾನದಲ್ಲಿ ಸೊ ಈ ಹುಲಿ ಯೋಜನೆ ಅಂತಕ್ಕಂಥದ್ದು ಸೊ ವೆರಿ ಇಂಪಾರ್ಟೆಂಟ್. ಅಲ್ಲಿ ಏನ್ ಬೇಕಾದ ಪ್ರಶ್ನೆಗಳನ್ನ ಕೇಳ್ಬೋದು. ಯಾವುದೇ ಎಕ್ಸಾಮಿನೇಷನ್ ಅಲ್ಲಿ ತೆಗೆದುಕೊಳ್ಳಿ, ಹುಲಿ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿಯೇ ಕೇಳಿರ್ತಾರ. ಸೊ ಅದರ ಜೊತೆ ಬೇರೆ ಬೇರೆ ರೀತಿಯ ನ್ಯಾಷನಲ್ ಪಾರ್ಕ್ಸ್ ಗಳನ್ನಾಗ್ಲಿ, ಆಮೇಲೆ ಈ ಒಂದು ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ಗಳಾಗ್ಲಿ, ಹೀಗೆ ಹಲವಾರು ರೀತಿಯ ವಿಷಯಗಳ ಮೇಲೆ ಪರಿಸರ ವಿಜ್ಞಾನದ ಮೇಲೆಯೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಸೊ ಅವರು ಎಂಥದೇ ಪ್ರಶ್ನೆಯನ್ನ ಕೇಳಿದ್ರೂ ಕೂಡ ನೀವು ಆನ್ಸರ್ ಮಾಡೋ ರೀತಿಯಲ್ಲಿ ನಾವು ಕೂಡ ಸಾಕಷ್ಟು ಡೀಟೇಲ್ ಆಗಿ ಡೆಪ್ತ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಅದರ ಬಗ್ಗೆ ರೀಡೇಬಲ್ ಕಂಟೆಂಟು ಮತ್ತು ಕ್ವಶನ್ ಆನ್ಸರ್ಸ್ ಗಳನ್ನ ಕೊಡೋದಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತೇವೆ. ಸೊ ಇದರ ಜೊತೆಗೆ ಮುಂದೆ ಮತ್ತೆ ಸಾಮಾನ್ಯ ಮನೋ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮೂವತ್ತು ಪ್ರಶ್ನೆಗಳಿರ್ತವೆ. ಸೊ ಈ ಮಾನ್ಯ ಸಾಮಾನ್ಯ ಮನೋ ಸಾಮರ್ಥ್ಯದಲ್ಲಿ ವೆರ್ಬಲ್ ಮತ್ತು ನಾನ್ ವೆರ್ಬಲ್ ಕ್ವಶನ್ಸ್ ಗಳನ್ನ ಕೇಳಲಾಗಿರ್ತದೆ. ಸೊ ಅದರ ಜೊತೆಗೆ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ನಿಮಗೆ ಎಷ್ಟು ಬರುತ್ತೆ, ನೀವೊಬ್ಬ ಅಧಿಕಾರಿ ಆಗಿದ್ದಾಗ ಯಾವ್ದಾದ್ರು ಒಂದು ಘಟನೆ ನಡೀತಂದ್ರೆ ಆ ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಏನು ನಿರ್ಧಾರ ತೆಗೆದುಕೊಳ್ತೀರಿ ಅಂತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿರ್ತಾರೆ. ಸೊ ಆ ಪ್ಯಾಸೇಜ್ ನಲ್ಲಿ ಬರ್ತಕ್ಕಂಥ ನಾಲ್ಕೈದು ಘಟನೆಗಳನ್ನು ಕೊಟ್ಟಿರ್ತಾರೆ. ಸೊ ಆ ಘಟನೆಯಲ್ಲಿ ನೀವು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತೀರಿ ಅಂತಕ್ಕಂಥ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳಲಾಗಿರ್ತದೆ. ಸೊ ಇದರ ಜೊತೆಗೆ ಸರಾಸರಿ ಆಗಿರಲಿ, ಬಡ್ಡಿ ದರ ಆಗಿರಲಿ, ಅನುಪಾತ ಆಗಿರಲಿ, ಹೀಗೆ ಬೇರೆ ಬೇರೆ ರೀತಿಯ ವೆರ್ಬಲ್ ಮತ್ತು ನಾನ್ ವೆರ್ಬಲ್ ವೆರ್ಬಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಸೊ ಈ ಒಂದು ಭಾಗದಲ್ಲಿ ಮೂವತ್ತು ಪ್ರಶ್ನೆಗಳನ್ನ ಕೇಳಲಾಗಿರ್ತದೆ. ಸೊ ಅದರಲ್ಲೇ ನೀವು ಎಕ್ಸಾಮಿನೇಷನ್ ಬರೀತಕ್ಕಂಥ ಸಂದರ್ಭದಲ್ಲಿ ಈ ಸಾಮಾನ್ಯ ಮನೋಸಾಮರ್ಥ್ಯಕ್ಕೆ ಬಂದಾಗ ಕೆಲವೊಂದಿಷ್ಟು ಕ್ವಶನ್ಸ್ಗಳು ಯಾವ ರೀತಿ ಇರ್ತವೆ ಅಂತಂದ್ರೆ ನಿಮಗೆ ಅವುಗಳನ್ನ ಬಿಡಿಸೋಕ್ ಬರುತ್ತೆ, ಆದ್ರೆ ಒಂದು ಪ್ರಶ್ನೆಯನ್ನ ಬಿಡಿಸೋದಷ್ಟು ಸಮಯದಲ್ಲಿ ಬೇರೆ ನಾಲ್ಕೈದು ಪ್ರಶ್ನೆಗಳನ್ನ ನೀವು ಬಿಡಿಸ ಬಿಡಿಸುವುದಕ್ಕೆ ಎಷ್ಟು ಸಮಯವನ್ನು ತೆಗೆದುಕೊಳ್ತೀರೋ ಸೊ ಅಲ್ಲಿ ಒಂದೇ ಪ್ರಶ್ನೆಯನ್ನು ಬಿಡಿಸೋದಕ್ಕೆ ಅಷ್ಟು ಸಮಯವನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ರೀತಿಯ ಕೆಲವೊಂದಿಷ್ಟು ಡಿಫಿಕಲ್ಟ್ ಕ್ವಶನ್ಸ್ ಗಳನ್ನು ಕೂಡ ಸಾಮಾನ್ಯ ಮನೋಸಾಮರ್ಥ್ಯದಲ್ಲಿ ಕೊಡಲಾಗಿರ್ತದೆ. ಸೊ ಅಂತ ಸಂದರ್ಭದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನ ನೀವು ಬಿಡಬೇಕು, ಯಾವೆಲ್ಲ ಪ್ರಶ್ನೆಗಳನ್ನ ಬಿಡಿಸಬೇಕು, ಆಮೇಲೆ ಯಾವೆಲ್ಲ ಪ್ರಶ್ನೆಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು ಅಂತಕ್ಕಂಥ ಸ್ಕಿಲ್ ಅನ್ನು ಕೂಡ ಹೇಳ್ತಕ್ಕಂಥ ಕೆಲಸವನ್ನ ಸೊ ಈ ಒಂದು ಸೆಕೆಂಡ್ ಪೇಪರ್ ನಲ್ಲಿ ನಾವು ಮಾಡ್ತೇವೆ. ಸೊ ಹೀಗೆ ಈ ಸೆಕೆಂಡ್ ಪೇಪರ್ ಈ ಮೂರು ಭಾಗಗಳನ್ನು ಒಳಗೊಂಡಿರತಕ್ಕಂಥದ್ದು ಒಟ್ಟು ನೂರು ಪ್ರಶ್ನೆಗಳು ಎರಡ್ನೂರು ಅಂಕಗಳನ್ನು ಹೊಂದಿರುತ್ತೆ. ಸೊ ನೆಕ್ಸ್ಟ್ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ಸೊ ಯಾವೆಲ್ಲ ಪ್ರಶ್ನೆಗಳನ್ನ ನೀವು ಒಂದು ಟ್ಯಾಕಲ್ ಮಾಡಬೇಕು, ಸೊ ಯಾವೆಲ್ಲ ಪ್ರಶ್ನೆಗಳನ್ನ ಮೊದಲು ಆದ್ಯತೆಯಾಗಿ ಬಿಡಿಸಬೇಕು ಅಂದರೆ ಹೆಚ್ಚಿನ ಅಂಕಗಳನ್ನ ನೀವು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಪ್ರಿಲಿಮ್ಸ್ ಅಲ್ಲಿ ಎಲಿಜಿಬಲ್ ಆಗಿ ಗೆಟಿನ್ ಆಗೋದಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥ ಇನ್ನಷ್ಟು ಹೊಸ ಹೊಸ ಟ್ರಿಕ್ಸ್ ಗಳನ್ನ ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಸೊ ಇದು ನಮ್ಮ ಎರಡನೇ ಇಂಟ್ರೊಡಕ್ಟರಿ ವಿಡಿಯೋ ಆಗಿದ್ದು, ಮೂರನೇ ಇಂಟ್ರೊಡಕ್ಟರಿ ವಿಡಿಯೋನ ನಾಳೆ ನನ್ನ ಈ ಆನ್ಲೈನ್ ಕ್ಲಾಸ್ ಅಲ್ಲಿ ಮತ್ತೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. So till then wait for me. Bye bye, thank you.